ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಕಳೆದ 10 ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಕಾರಣ ಜುಲೈ 8ರಿಂದ 15 ದಿನಗಳ ಕಾಲ ವಿಸಿ ನಾಲೆಗೆ ನೀರು ಹರಿಸುವುದಾಗಿ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಬೆಂಗಳೂರಿನಲ್ಲಿ ನಿನ್ನೆ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಕೆಆರ್ಎಸ್ ಅಣೆಕಟ್ಟು 100 ಅಡಿ ನೀರು ತುಂಬಿರುವ ಕಾರಣ ಶಾಸಕರ ಒತ್ತಾಯದ ಮೇರೆಗೆ ಕೃಷ್ಣರಾಜಸಾಗರ ಜಲಾಶಯದ ಅಚ್ಚುಕಟ್ಟು ಪ್ರದೇಶದ ನೀರಾವರಿ ಸಲಹಾ ಸಮಿತಿ ಸದಸ್ಯರ ಜತೆ ಚರ್ಚಿಸಿ ಪ್ರಾಣಿ ಪಕ್ಷಿಗಳ ಹಿತದೃಷ್ಟಿಯಿಂದ ನಾಲೆಗೆ ನೀರು ಹರಿಸಲು ನಿರ್ಧರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಮಳೆ ಹಾಗೂ ಕೆಆರ್ಎಸ್ ನೀರಿನ ಒಳಹರಿವು ಗಮನಿಸಿ ನಂತರ ರೈತರ ಬೆಳೆಗೆ ನೀರು ಹರಿಸುವ ಕುರಿತು ಕ್ರಮ ಕೈಗೊಳ್ಳಲಾಗುವುದು ಎಂದರು. ವಿಸಿ ನಾಲೆಯ 36 ಕಿಲೋಮೀಟರ್ ಕಾಮಗಾರಿ ಮುಕ್ತಾಯವಾಗಿದ್ದು, 16 ಕಿಲೋಮೀಟರ್ ಬಾಕಿ ಇದೆ. ನಾಲೆಗೆ ನೀರು ಹರಿಸುವುದು ನಿಲ್ಲಿಸಿದ ನಂತರ ಕಾಮಗಾರಿ ಪೂರ್ಣಗೊಳಿಸಲಾಗುವುದು ಎಂದರು. ಶಾಸಕರಾದ ನರೇಂದ್ರ ಸ್ವಾಮಿ, ಉದಯಗೌಡ, ಮಂಜೇಗೌಡ, ಮಾಧು ಮಾದೇಗೌಡ, ರಮೇಶ್, ಬಂಡಿ ಸಿದ್ದೇಗೌಡ, ಜಿಲ್ಲಾಧಿಕಾರಿ ಸೇರಿದಂತೆ ಸಲಹಾ ಸಮಿತಿ ಸದಸ್ಯರು ಇದ್ದರು.
ಸರ್ಕಾರದ ಮೇಲೆ ಒತ್ತಡವನ್ನು ತಂದಿದ್ದರು. ಈಗಲೂ ಸಹ ನಾವು ಅಷ್ಟಕ್ಕೆ ಲಿಮಿಟಾಗಿ 15 ದಿವಸ ನೀರನ್ನು 8ನೇ ತಾರೀಕು ಸಾಯಂಕಾಲ ನೀರನ್ನು ಬಿಡಲಿಕ್ಕೆ ತೀರ್ಮಾನವನ್ನು ಸಲಹಾ ಸಮಿತಿ ತೀರ್ಮಾನವನ್ನು ತಗೊಂಡಿದ್ದು. 8ನೇ ತಾರೀಕು ಸಾಯಂಕಾಲ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ತೂಬ್ದು ಅದು ಇದೆಲ್ಲ 8ನೇ ತಾರೀಕು ಈವ್ನಿಂಗು ಬಿಡೋದು ಅಂತ ಅಲ್ಲಿಂದ 15 ದಿವಸ ನೀರನ್ನು ಬಿಡಿಸೋದು. ಅದು ಟೈಲೆಂಡ್ಗೆ ಫಸ್ಟು ಹೋಗಬೇಕು, ಸ್ಟಾರ್ಟಿಂಗು ಓಪನ್ ಮಾಡ್ಕೋಬಾರ್ದು ಅಂತ ತೀರ್ಮಾನವನ್ನು ಮಳವಳ್ಳಿ ಮದ್ದೂರು ಶಾಸಕರ.